ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ, Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಕೆಲವರು ದುಡ್ಡು ಕೊಟ್ಟಿರ್ತಾರೆ, ವಾಪಸ್ ಬರಲ್ಲ. ಇದು ತುಂಬಾ ಜನರ ಕಂಪ್ಲೇಂಟ್ ಇದು. ಓಕೆ ಸರ್, ದುಡ್ಡು ಕೊಟ್ಟಿದ್ದೇನೆ, ವಾಪಸ್ ಬರ್ತಾ ಇಲ್ಲ, ಕೇಳಿದ್ರು ಕೊಡ್ತಾ ಇಲ್ಲ ಅಲ್ವಾ, ಏನೋ ಪೋಸ್ಟ್ ಪೋನ್ ಮಾಡ್ತಾ ಹೋಗ್ತಾರೆ, ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ, ದಯವಿಟ್ಟು ಏನಾದ್ರು ರೆಮಿಡಿ ಹೇಳಿ, ಹಾಗೆ ಹೀಗೆ ಅಂತ. ಓಕೆ, ಎನಿವೆ, ಸೊ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ದುಡ್ಡು ಕೊಟ್ಟದ್ದು ಯಾಕೆ ವಾಪಸ್ ಬರ್ತಾ ಇಲ್ಲ, ಅದರ ಮೇನ್ ರೀಸನ್, ಮುಖ್ಯ ಕಾರಣ ಏನು? ನೀವೆಷ್ಟೇ ಪರಿಹಾರಗಳನ್ನ ಮಾಡ್ತೀರಿ, ಮಂತ್ರ ಚಾಂಟ್ ಮಾಡ್ತೀರಿ, ಆದ್ರೂ ನಿಮ್ಗೆ ಅದರ ಲಾಭ ಬರ್ತಾ ಇಲ್ಲ, ಅಥವಾ ಎದುರಿನ ವ್ಯಕ್ತಿ ಏನ್ ಕೂಡ ರೆಸ್ಪಾನ್ಸೇ ಕೊಡ್ತಾ ಇಲ್ಲ, ಅದು ಯಾಕೆ ಹಾಗೆ, ಎಲ್ಲಿಂದ ಸಮಸ್ಯೆ ಕ್ರಿಯೇಟ್ ಆಗ್ತಾ ಉಂಟು, ಅದರ ಬಗ್ಗೆ ಇವತ್ತು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ದಯವಿಟ್ಟು ವಿಡಿಯೋವನ್ನ ನೋಡಿ ಹಾಗೇನೆ ಬಿಟ್ಟು ಹೋಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿನೇ ಹೋಗಿ. ಇದು ಬಹಳ ನಮ್ಗೆ ದಿನ ವಿಡಿಯೋ ಹಾಕೋದಕ್ಕೆ ಮೋಟಿವೇಟ್ ಆಗುತ್ತೀವಿ ನಾವು ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಿಂದ. ಓಕೆ, ತುಂಬಾನೇ ಚೆನ್ನಾಗಿದೆ, ಅರ್ಥ ಮಾಡ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಸಣ್ಣ ವಿಜ್ಞಾಪನೆ ನಿಮ್ ಜೊತೆಗೆ. ಇದೇ ಬರುವ ಅಕ್ಟೋಬರ್ ತಿಂಗಳ, ನೆಕ್ಸ್ಟ್ ಅಕ್ಟೋಬರ್ ತಿಂಗಳ 26, 27ನೇ ತಾರೀಕು ಶನಿವಾರ ಮತ್ತೆ ರವಿವಾರ 2 ದಿನಗಳ ಕಾಲ ಬ್ಯಾಂಗ್ಳೂರ್ನಲ್ಲಿ ಶೇಷಾದ್ರಿಪುರಂ ಅಪೋಲೋ ಹಾಸ್ಪಿಟಲ್ನ ಹತ್ತಿರ ಗೋಲ್ಡನ್ ಮೆಟ್ರೋ ಹೋಟೆಲ್ನಲ್ಲಿ 2 ದಿನದ ಕ್ಲಾಸ್ ಮಾಡ್ತಾ ಇದ್ದೇವೆ, ರಿಲೇಟೆಡ್ ಟು ಆಸ್ಟ್ರಾಲಜಿ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ. ಇದರಲ್ಲಿ ಬರೇ ಪ್ರಿಡಿಕ್ಷನ್ ಟೆಕ್ನಿಕ್, ಒಂದು ಜ್ಯೋತಿಷ್ಯ ಕಲ್ತವರಿಗೆ ಅಥವಾ ಇಂಟ್ರೆಸ್ಟಿಂಗ್ ಪೀಪಲ್ಗೆ ಒಂದು ಪ್ರಿಡಿಕ್ಷನ್ ಹೇಗೆ ಮಾಡಲಿಕ್ಕೆ ಸಾಧ್ಯತೆ ಉಂಟು, ವಿತ್ ಜಾತಕ, ವಿದೌಟ್ ಜಾತಕ, ಜಾತಕ ಇದ್ದು ಜಾತಕ ಇಲ್ಲದೆ ಹೇಗೆ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು, ಆ ಟೆಕ್ನಿಕ್ಸ್ಗಳನ್ನ ಬಹಳ ವಿಶೇಷ ರೀತಿಯಲ್ಲಿ ಹೇಳಿಕೊಡ್ತೇವೆ. ಬಹಳ ಫೇವರಬಲ್ ಆಗುತ್ತೆ, ನೀವು ಆಶ್ಚರ್ಯ ಪಟ್ಕೊಳ್ತೀರಾ, ಈ ರೀತಿ ಕೂಡ ಪ್ರೆಡಿಕ್ಟ್ ಮಾಡ್ಬೋದಾ ಅಂತ. ಓಕೆ, ಅದರಲ್ಲಿ ಏನೆಲ್ಲ ಇರ್ತದೆ, ಭಾವ ಕೋಡಿಂಗ್ ಟೆಕ್ನಿಕ್ ನಿಮ್ಗೆ ಅದು ಗೊತ್ತಿರುವುದಿಲ್ಲ, ವಯಸ್ಸಿನ ಆಧಾರದ ಮೇಲೆ ನಿಖರವಾದ ಭವಿಷ್ಯ ಅದು ನಿಮ್ಗೆ ಗೊತ್ತಿರಲ್ಲ, ಯಾಕಂದ್ರೆ ಯಾವುದೇ ಬುಕ್ಸ್ ಯಾವುದೇ ಯೂಟ್ಯೂಬ್ ಅಲ್ಲಿ ಇದು ಇರುವುದೇ ಇಲ್ಲ. ಆನಂತರ ದಶಾಭುಕ್ತಿ ಟೆಕ್ನಿಕ್, ಹೆಸರಿನ ಆಧಾರದ ಮೇಲೆ ಪ್ರೆಡಿಕ್ಷನ್ ಟೆಕ್ನಿಕ್, ಆನಂತರ ಕೆಲವೇ ಸೆಕೆಂಡ್ಗಳಲ್ಲಿ ಬಂದವರ ಪ್ರಶ್ನೆಯನ್ನು ಊಹಿಸುವಂತ ಟೆಕ್ನಿಕ್, ಸಮಸ್ಯೆಗೆ ನಿಖರವಾದ ಪರಿಹಾರವನ್ನು ಕೊಡುವಂತ ಟೆಕ್ನಿಕ್, ಇದು ಬಹಳ ಮುಖ್ಯ. ಓಕೆ, ಸೊ ಹಾಗಾದ್ರೆ ಇದನ್ನೆಲ್ಲ ಕಲಿಯುವಂತ ಸಾಧ್ಯತೆ ಉಂಟು, ನೀವು ಅಲ್ಲಿ ಬಂದು ಕಲಿಬಹುದು. ಒಂದು ನಮ್ಮ ಒಬ್ಬ ವ್ಯಕ್ತಿಗೆ ಫೀಸ್ ಬಂದು 4600 ರೂಪಾಯಿ. ಇದರಲ್ಲಿ ನಿಮ್ಗೆ PDF file ಅಥವಾ ಒಂದು ಬುಕ್ಸ್ ಅನ್ನು ಕೊಡ್ತೇವೆ. ಅದರಲ್ಲಿ 275 ಪುಟಗಳ ಒಂದು ಬುಕ್ಸ್ ಇರುತ್ತೆ. ಅದರಲ್ಲಿ ಪ್ರತಿಯೊಂದು ಕೂಡ ಪಿನ್ ಟು ಪಿನ್ ನಾವು ಮೆನ್ಷನ್ ಮಾಡಿದ್ದೇವೆ. ರಾಶಿಗಳಂದ್ರೇನು, ಭಾವಗಳಂದ್ರೇನು, ಆನಂತರ ಪ್ಲಾನೆಟರಿ ಪೊಸಿಷನ್ ಏನು, ಪ್ಲಾನೆಟ್ ಏನು, ಯಾವ ಯಾವ ಪ್ಲಾನೆಟ್ಸ್ ಯಾವ ಯಾವ ಭಾವದಲ್ಲಿ ಬಂದಾಗ ಯಾವ ರೀತಿಯ ಒಂದು ರಿಸಲ್ಟ್ ಬರುತ್ತೆ, ಯಾವ ಇಂಪ್ಯಾಕ್ಟ್ ಇರ್ತದೆ, ಅದನ್ನ ಕಂಪ್ಲೀಟ್ ಡೀಟೇಲ್ ಆಗಿ ಅದು ಬರೆದಿರುವಂತದ್ದು ಆ PDF file ಅಥವಾ ಬುಕ್ಸ್ ಅನ್ನ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತೇವೆ. ಜೊತೆಗೆ ಟೀ, ಕಾಫಿ, ಆನಂತರ ಲಂಚ್ ಅಂತೂ ಇದ್ದೇ ಇರುತ್ತೆ. ಮೊದಲನೇ ದಿನ ಬರ್ತೀರಾ ನೀವು, ಎರಡನೇ ದಿನ ಹೋಗುವಾಗ ಸಂಜೆ ನೀವು ಬೇರೆನೇ ವ್ಯಕ್ತಿಯಾಗಿ ಅಲ್ಲಿಂದ ಹೊರಗೆ ಹೋಗ್ತೀರಾ, ಇದು 100%. ಆನಂತರ ಬಹಳ ವಿಶೇಷವಾಗಿ ಆದಷ್ಟು ಬೇಗನೆ ನಿಮ್ಮ ಸೀಟುಗಳನ್ನ ಕಾಯ್ದಿರಿಸಿ. ನಾಳೆ ಅಲ್ಲಿ ಓವರ್ಲೋಡ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ, ಬಂದು ಮತ್ತೆ ನೀವು ವಾಪಸ್ ಹೋಗ್ಬೇಕಾದಂತ ಅನಿವಾರ್ಯತೆ ಬರ್ಬೋದು. ಅದಕ್ಕೆ ಹೇಳ್ತೇನೆ, ಸಾಧ್ಯ ಉಳ್ಳವರು ಸ್ವಲ್ಪ ಹಣ ಆದ್ರೂ ಹಾಕಿ ನಿಮ್ಮ ಸೀಟನ್ನ ಕಾಯ್ದಿರಿಸಿ, ನಮ್ಗೊಂದು ಲೆಕ್ಕ ಸಿಗುತ್ತೆ, ಪರ್ಫೆಕ್ಟ್ ಆಗುತ್ತೆ, ತೊಂದರೆ ಇಲ್ಲ. ನಾಳ್ದು ಅಲ್ಲಿಗೆ ಬರ್ತೇನೆ ಅಂದಾಗ ಮೇ ಬಿ ಅಲ್ಲಿ ಯಾವುದೋ ಒಂದು ಕಾರಣಕ್ಕೆ ಓವರ್ಲೋಡ್ ಆದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಆಕ್ಚುಲಿ ಅಲ್ಲಿ ಸೀಟ್ ಇರುವಂತದ್ದು 100 ಮಂದಿ ಮಾತ್ರ. ಸೊ ಅದಕ್ಕೋಸ್ಕರ ದಯವಿಟ್ಟು ಇದುವರೆಗೆ ತುಂಬಾ ಜನ ಬುಕ್ ಮಾಡ್ಕೊಂಡಿದ್ದಾರೆ, ಸೊ ನೀವು ಕೂಡ ಅದರಲ್ಲಿ ಒಬ್ಬರಾಗಿದ್ರೆ ಬುಕ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ತುಂಬಾ ಚೆನ್ನಾಗಿರ್ತದೆ. ಇನ್ನು ಡೀಟೇಲ್ಸ್ ಬೇಕು ಅನ್ನೋರಿಗೆ ಇದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅದರಲ್ಲಿ ಹೋಗಿ ನಮ್ಮ ಶಕುಂತಲಾ ಮೇಡಮ್ ಇದ್ದಾರೆ, ಮಂಜುಳಾ ಮೇಡಮ್ ಇದ್ದಾರೆ, ಅವರ ನಂಬರ್ ಕೊಟ್ಟಿದ್ದೇನೆ, ಅವ್ರ ಜೊತೆಗೆ ಮಾತಾಡಿ ತುಂಬಾನೇ ನೀವೊಂದು ಇನ್ಫಾರ್ಮೇಶನ್ ಅನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ದಯವಿಟ್ಟು ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ, ಜೊತೆಗೆ ಒಂದಷ್ಟು ಟೆಕ್ನಿಕ್ ಅನ್ನ ಕಲ್ತುಕೊಳ್ಳಿ, ಒಂದಷ್ಟು ಜನರ ಜೀವನದಲ್ಲಿ ಒಳ್ಳೆ ಸಮಯವನ್ನ ಬರುವಂತೆ ನೀವು ಮಾಡ್ಬೋದು. ಡೆಫಿನೆಟ್ ಆಗಿ ಕನ್ಫ್ಯೂಸ್ ಆಗುವಂತ ಪ್ರಶ್ನೆನೇ ಇರುವುದಿಲ್ಲ. ಬಂದು ಸೇರ್ಕೊಳ್ಳಿ, ತುಂಬಾ ತುಂಬಾ ಫೇವರೇಬಲ್ ಆಗುತ್ತೆ. ಈಗ ಕೊಟ್ಟ ದುಡ್ಡು ವಾಪಸ್ ಬರ್ತಾ ಇಲ್ಲ ನೋಡಿ, ಇದು ಬಹಳ ದೊಡ್ಡ ಒಂದು ಲಾಜಿಕ್ ಅಂತ ಹೇಳ್ತೇನೆ. ಯಾಕೆ ಹಾಗಾಯ್ತು ನಮ್ ಜೊತೆಗೆ ಅಲ್ವಾ? ಹಾಗಾದ್ರೆ ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಮುಗ್ಧತನವನ್ನ ಉಪಯೋಗ ಮಾಡಿಕೊಂಡು ನಿಮ್ಮಿಂದ ಹಣವನ್ನ ಪಡ್ಕೊಂಡು ಹೋಗಿ ನಂತರ ನಿಮ್ಮ ಮುಗ್ಧತನವನ್ನೇ ಅವರು ಬಂಡವಾಳ ಮಾಡಿಕೊಂಡು ನಿಮ್ಗೆ ದುಡ್ಡು ಕೊಡದೆ ಸತಾಯಿಸುವಂಥದ್ದು ತುಂಬಾ ಜನರಲ್ಲಿ ಇರುತ್ತೆ. ಇದುವರೆಗೆ ಕೂಡ ನನಗೆ ತುಂಬಾನೇ ಕಾಲ್ ಬರುತ್ತೆ. ಆ ಕಾಲ್ಸ್ ಅಲ್ಲಿ ನಾರ್ಮಲ್ ಆಗಿ ಒಂದು 10 ಜನ ನನ್ನ ಹತ್ರ ಅಪಾಯಿಂಟ್ಮೆಂಟ್ ಪಡ್ಕೊಂಡ್ರೆ ಅದರಲ್ಲಿ ಒಂದು 7 ಜನರ ಕಂಪ್ಲೇಂಟ್ ಇದೇ ಇರ್ತದೆ, ಸರ್ ನಾನು ದುಡ್ಡು ಕೊಟ್ಟಿದ್ದೇನೆ ಬರ್ತಾ ಇಲ್ಲ, ಮೋಸ ಮಾಡಿದ್ದಾರೆ, ತೊಂದರೆ ಆಗಿತ್ತೆ, ಅಥವಾ ಅವರು ಹೊರಟೋಗಿದ್ದಾರೆ, ಇಂಥದ್ದೆಲ್ಲ ಪರಿಸ್ಥಿತಿ ಬರುತ್ತೆ. ಯಾವನೇ ಒಬ್ಬ ವ್ಯಕ್ತಿ ಸರ್ ನಾನು ಇಂಥವ್ರಿಗೆ ದುಡ್ಡು ಕೊಡ್ಲಿಕ್ಕೆ ಉಂಟು, ನನ್ನ ಹತ್ರ ದುಡ್ಡು ಬರ್ತಾ ಇಲ್ಲ, ಅದಕ್ಕೆ ಏನ್ ಮಾಡ್ಬೇಕಿದ್ದು ಪ್ರಶ್ನೆ ಇದುವರೆಗೂ ಕೂಡ ಯಾರಿಂದ ಕೂಡ ಬಂದಿಲ್ಲ. ಬರೇ ತೆಗೆದುಕೊಂಡು ಓಡಿ ಹೋಗಿದ್ದಾರೆ ಸರ್, ಅದಕ್ಕೆ ಏನ್ ಮಾಡ್ಬೇಕು, ಅದು ಮಾತ್ರ ಇಷ್ಟವರೆಗೆ ಪ್ರಶ್ನೆ ಬಂದಿರುವಂತ. ಹಾಗಾದ್ರೆ ಅದು ಯಾಕೆ ಹಾಗಾಯ್ತು ಅದರ ಬಗ್ಗೆ ನಾವು ವಿಮರ್ಶೆ ಮಾಡ್ಬೇಕು. ನೋಡಿ, ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ ಮುಖ್ಯವಾಗಿರುವಂತದ್ದು ಮನೆಯ ವಾಸ್ತು. ಓಕೆ, ಈ ಮನೆಯ ವಾಸ್ತು ಅಂದ ತಕ್ಷಣನೇ ತುಂಬಾ ಜನಕ್ಕೆ ಏನಾಗುತ್ತೆ, ಆ ಬರೇ 4 ಮೂಲೆಯ ವಾಸ್ತುವನ್ನ ನೋಡ್ಕೊಂಡಿರ್ತಾರೆ. ನಾರ್ತ್ ಈಸ್ಟ್ ಅಲ್ಲಿ ದೇವ್ರ ಕೋಣೆ ಇರ್ಬೇಕು, ಸೌತ್ ಈಸ್ಟ್ ಅಲ್ಲಿ ಅಡುಗೆ ಕೋಣೆ ಇರ್ಬೇಕು, ಸೌತ್ ವೆಸ್ಟ್ ಅಲ್ಲಿ ನಮ್ಮ ಬೆಡ್ರೂಮ್ ಇರ್ಬೇಕು, ಆನಂತರ ನಾರ್ತ್ ವೆಸ್ಟ್ ಅಲ್ಲಿ ಟಾಯ್ಲೆಟ್ ಇರ್ಬೇಕು, ಇಷ್ಟು ಮಾತ್ರ. ಅದಕ್ಕಿಂತ ಮುಂದೆ ಅವ್ರಿಗೆ ಯಾವ್ದು ಕೂಡ ಗೊತ್ತಿಲ್ಲ. ಓಕೆನಾ? ಒಬ್ಬ ವ್ಯಕ್ತಿಗೆ ಅವನು ಪರ್ಫೆಕ್ಟ್ ವಾಸ್ತುತಜ್ಞನಾಗ್ಬೇಕು ಅಥವಾ ಅವನಿಗೆ ಆ ವಾಸ್ತು ನಾಲೆಜ್ ಬೇಕು ಅಂದಾಗ ಅವನು ಪಂಚತತ್ವಗಳ ಬಗ್ಗೆ ತುಂಬಾನೇ ಕಲ್ತ್ಕೊಳ್ಬೇಕಾಗತ್ತೆ. ಇದು ಯಾರಿಂದ ಸಾಧ್ಯ? ಮಹಾವಾಸ್ತು ಟೆಕ್ನಿಕ್ ಯಾರಿಗೆ ಗೊತ್ತಿದೆ, ಮಹಾವಾಸ್ತು ಸೀಕ್ರೆಟ್ಸ್ ಅನ್ನ ಯಾರು ಕಲ್ತಿದ್ದಾರೆ ಅವರಿಗೆ ಮಾತ್ರ ಈ ಟೆಕ್ನಿಕ್ ಗೊತ್ತಿದೆ. ಸೊ ಅಂತವ್ರನ್ನ ಕರ್ಸ್ಕೊಂಡು ನೀವು ವಾಸ್ತು ಮಾಡಿದಾಗ ಮೇ ಬಿ ನಿಮ್ಮ ಕಳೆದುಕೊಂಡಂತ ಹಣ ಕೂಡ ವಾಪಸ್ ಬರ್ಲಿಕ್ಕೆ ನಿಮ್ಮಿಂದ ಅಲ್ಲಿ ಸಾಧ್ಯತೆ ಉಂಟು ಅಂತ ಒಂದು ಇಂಡಿಕೇಶನ್. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪಂಚತತ್ವಗಳನ್ನ ಅರ್ದು ಕುಡ್ದಿರ್ಬೇಕವ, ಅವನಿಗೆಲ್ಲ ಗೊತ್ತಿರ್ಬೇಕು. ಜಲತತ್ವ ವೀಕ್ ಆದ್ರೆ ಏನಾಗುತ್ತೆ, ವಾಯುತತ್ವ ವೀಕ್ ಆದ್ರೆ ಏನಾಗುತ್ತೆ, ಅಗ್ನಿತತ್ವ ವೀಕ್ ಆದ್ರೆ ಏನಾಗುತ್ತೆ, ಪೃಥ್ವಿತತ್ವ ವೀಕ್ ಆದ್ರೆ ಏನಾಗುತ್ತೆ, ಅಥವಾ ಆಕಾಶ ತತ್ವ ವೀಕ್ ಆದ್ರೆ ಏನಾಗುತ್ತೆ, ಅಥವಾ ಯಾವ ತತ್ವ ಯಾವುದನ್ನ ನಿರ್ಮಾಣ ಮಾಡುತ್ತೆ, ಯಾವ ತತ್ವ ಯಾವುದನ್ನ ಡೆಸ್ಟ್ರಾಯ್ ಮಾಡುತ್ತೆ. ಇದು ಕಂಪ್ಲೀಟ್ ಡೀಟೇಲ್ ಯಾರಿಗೆ ಗೊತ್ತುಂಟು ಅವನು ಮಾತ್ರ ಒಬ್ಬ ಸಮರ್ಥ ವಾಸ್ತುತಜ್ಞನಾಗಬಲ್ಲ. ಅನ್ಯಥಾ ಅಷ್ಟು ಸುಲಭ ಅಂತ ಖಂಡಿತ ಅಲ್ಲ. ನಾನೀಗ ಯಾರಾದ್ರೂ ಕಾಲ್ ಮಾಡಿದಾಗ ಅವ್ರಿಗೆ ಹೇಳ್ತೇನೆ, ನಿಮ್ಮ ಮನೆಯಲ್ಲಿ ಇಂಥ ಜಾಗದಲ್ಲಿ ಇಂಥ ವಸ್ತುಗಳನ್ನು ಇಟ್ಟಿದ್ದೀರಾ, ಇಂಥದ್ದನ್ನು ಇಟ್ಟಿದ್ದೀರಾ, ಇಲ್ಲಿ ಪ್ರಾಬ್ಲಮ್ ಇದೆ ಸರ್, ಸರ್ ಸರ್ ಅಲ್ಲಿ ಪ್ರಾಬ್ಲಮ್ ಇಲ್ಲ ಸರ್, ಅದು ಹಾಗೆ ಸರ್, ಅದು ಹೀಗೆ ಸರ್, ಅವ್ರು ಮಾಡಿ ಬಂದಿದ್ದಾರೆ ಸರ್. ಏ ಪ್ರಾಬ್ಲಮ್ ಇಲ್ಲ ಅಂದ್ರೆ ನನ್ಗೆ ಯಾಕೆ ಕಾಲ್ ಮಾಡಿದ್ದು ಮತ್ತೆ ಅಲ್ವಾ? ಅರ್ಥ ಆಗುತ್ತೆ ನಿಮ್ಗೆ ಯಾಕೆ ಕಾಲ್ ಮಾಡಿದ್ದು, ಅದು ಗೊತ್ತಾಗಲ್ಲ ನಿಮ್ಗೆ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ, ನಿಮ್ಮ ಮನೆಯಲ್ಲಿ ಇರುವಂತಹ ವಾಸ್ತುವಿನ ಒಂದು ಆ ಒಂದು ಎನರ್ಜಿ ಏನಿದೆ, ಅಲ್ಲಿ ಇಟ್ಟಂತಹ ವಸ್ತುಗಳ ಎನರ್ಜಿ ಏನಿದೆ, ಆ ಪಂಚತತ್ವಗಳೇನಿದೆ, ಅದೇ ನಿಮ್ಮ ಜೀವನವನ್ನು ರೂಪಿಸ್ತದೆ. ನಿಮ್ಮ ಮೂಲ ಶಕ್ತಿ, ಮೂಲ ಎನರ್ಜಿ ಇರುವುದೇ ನಿಮ್ಮ ಮನೆಯಲ್ಲಿ, ಓಕೆನಾ? ಹಾಗಾದ್ರೆ ಯಾರು ಮನೆಯನ್ನ ವಾಸ್ತು ಪ್ರಕಾರ ಪ್ರಿಪೇರ್ ಮಾಡ್ಕೊಳ್ತಾರೆ ನೋಡಿ, ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಎಷ್ಟೇ ಪ್ರಿಪೇರ್ ಮಾಡಿದ್ರು ಕೂಡ ರಿಸಲ್ಟೇ ಬರಲ್ಲ. ಕೆಲವೊಮ್ಮೆ ಕರ್ಮ ಕೂಡ ಕೆಲಸ ಮಾಡುತ್ತೆ, ಅದು ವಿಷಯ ಬೇರೆ, ಓಕೆನಾ? ಬಟ್ ನಾರ್ಮಲ್ ಆಗಿ ಅಂತೂ ಬಂದೇ ಬರ್ತದೆ, ಏನೂ ತೊಂದರೆ ಇಲ್ಲ, ಅಷ್ಟು ನಾವು ಅದರಲ್ಲಿ ಗಮನ ಕೊಟ್ಟು ಹೋದಾಗ. ಹಾಗಾದ್ರೆ ಈಗ ಕೊಟ್ಟ ಹಣ ಯಾಕೆ ವಾಪಸ್ ಬರುವುದಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಪಂಚತತ್ವಗಳ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕಾಗಿರುವುದು ಅತಿ ಅಗತ್ಯ. ಇಲ್ಲಿ ಮುಖ್ಯವಾಗಿ ನೋಡ್ಕೊಳ್ಳಿ, ನಾನು ಎಲ್ಲಾ ತತ್ವಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಯಾಕಂದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಬರೇ ದುಡ್ಡಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಮಾತ್ರ ಇವತ್ತು ಮಾತಾಡ್ತೀನಿ, ಓಕೆನಾ? ಇಲ್ಲೇನಾಗುತ್ತೆ, ಉತ್ತರದ ಭಾಗ ಅಂತ ಏನೋ ಅದು ಜಲತತ್ವಕ್ಕೆ ಸಂಬಂಧಪಟ್ಟಂತ ಝೋನ್ ಆಗಿರ್ತದೆ. ಅದೇ ರೀತಿ ನಿಮ್ಮ ಸೌತ್ ಈಸ್ಟ್ ಮತ್ತೆ ಸೌತ್ ಏನುಂಟು ಅದು ಬಂದು ಅಗ್ನಿ ತತ್ವಕ್ಕೆ ಸಂಬಂಧಪಟ್ಟಂತ ಝೋನ್ ಆಗಿರ್ತದೆ. ಯಾವಾಗ ಅಗ್ನಿತತ್ವ ಅಂದ್ರೆ ನಿಮ್ಮ ಹಣಕಾಸು, ದುಡ್ಡು, ಓಕೆ, ನಿಮ್ಮಲ್ಲಿರುವಂತ ದುಡ್ಡು, ನಿಮ್ಮ ಒಂದು ಏನ್ ಮೆಹನತ್ ಮಾಡ್ತೀರಾ, ಏನ್ ಕೆಲಸ ಮಾಡ್ತೀರಾ, ಏನ್ ಬಿಸ್ನೆಸ್ ಮಾಡ್ತೀರಾ, ಏನ್ ಕಷ್ಟ ಪಡ್ತೀರಾ, ಅದಕ್ಕೆ ಬೇಕಾದಂತ ಒಂದು ರಕಮ್ ಏನ್ ಸಿಗುತ್ತೆ, ಆ ದುಡ್ಡು ಏನ್ ಸಿಗುತ್ತೆ, ಅದು ಬಂದು ಅಗ್ನಿ ನಿಮ್ದು, ಓಕೆನಾ? ಯಾವಾಗ ಈ ಅಗ್ನಿ ಡಿಸ್ಟರ್ಬೆನ್ಸ್ ಆಗುತ್ತೆ ಆವಾಗ ಏನಾಗುತ್ತೆ, ನಿಮ್ಮ ದುಡ್ಡು ಎಲ್ಲೋ ಒಂದ್ ಕಡೆ ಹೋಗಿ ಜಮಾ ಆಗುತ್ತೆ. ಅದು ಹೇಗಾಗುತ್ತೆ ನೋಡ್ಕೊಳ್ಳಿ. ಈ ಅಗ್ನಿ ತತ್ವದ ಜಾಗ ಇದೆ ಅಲ್ವಾ, ಈ ಪಾರ್ಟ್ ಇದೆ ಅಲ್ವಾ, ಏನ್ ಪಾರ್ಟ್ ಇದೆ, ಈ ಪಾರ್ಟ್ ಅಲ್ಲಿ ಜಲತತ್ವ ಬಂದ್ಬಿಟ್ಟಾಗ, ಈ ಜಲತತ್ವ ಹೇಗೆ ಬರ್ಬೋದು? ಒಂದನೇದಾಗಿ ಫಾರ್ ಎಕ್ಸಾಂಪಲ್ ಒಂದನೇದಾಗಿ ಹೇಳ್ಬೇಕಾದ್ರೆ, ಈಗ ನಿಮ್ಮ ದಕ್ಷಿಣದಲ್ಲಿ ಅಥವಾ ಆಗ್ನೇಯದಲ್ಲಿ, ಮತ್ತೆ ದಕ್ಷಿಣ ಆಗ್ನೇಯ ಇಲ್ಲಿದೆ ನೋಡಿ, ದಕ್ಷಿಣ ಆಗ್ನೇಯ, okay, south of south east, ಇಲ್ಲಿ ಇಷ್ಟೂ ಪಾರ್ಟ್ ಅಲ್ಲಿ ಟಾಯ್ಲೆಟ್ ಬಂದಾಗ ಜಲ, ಅಲ್ಲಿ ಕೂಡ ಪೃಥ್ವಿತತ್ವ ಬಂದ್ಬಿಡ್ತು, ಮತ್ತೆ ಜಲನು ಬಂತು. ಬಾತ್ರೂಮ್ ಬಂದಾಗ, ಬಾವಿ ಬಂದಾಗ, ಟ್ಯಾಪ್ ಬಂದಾಗ, ಆ ನಂತರ ಟಾಯ್ಲೆಟ್ ಪಿಟ್ ಮಾಡ್ಕೊಂಡಾಗ, ಆ ಪಾರ್ಟ್ ಬಹಳ ತಗ್ಗಾಗಿದ್ದಾಗ, ಅಂದ್ರೆ ಈ ಪಾರ್ಟ್ ಅಂದ್ರೆ ಯಾವುದು, south, south south east, south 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 east, ಆ ನಂತರ ಸೌತ್ ಈಸ್ಟ್, ಆ ಪಾರ್ಟ್ ತಗ್ಗಾಗಿದ್ದಾಗ ಜಲ ಬಂತು ಅಂತ ಅರ್ಥ ಅಲ್ಲಿಗೆ. ಆ ನಂತರ ಕಲರ್ಗಳನ್ನ ಹೇಳ್ಬೇಕಾದ್ರೆ ಬ್ಲ್ಯಾಕ್ ಕಲರ್ ಬಂದಾಗ, ಬ್ಲೂ ಕಲರ್ ಬಂದಾಗ, ಆವಾಗ ಕೂಡ ಅಲ್ಲಿ ಜಲ ಬಂತು ಅಂತ ಅರ್ಥ. ಈಗ ಕೆಲವರು ತಪ್ಪು ತಿಳ್ಕೊಳ್ತಾರೆ, ಏನಂದ್ರೆ ಸರ್ ನಾವು ಕುಡಿಲಿಕ್ಕೆ ನೀರು ಅಲ್ಲೇ ಇಟ್ಟಿರ್ತೇವೆ, ಅದು ಪ್ರಾಬ್ಲಮ್ ಆಗುತ್ತೆ ಅನ್ನ.
ಅಡುಗೆ ಮಾಡ್ಲಿಕ್ಕೆ ನೀರು ಅಲ್ಲೇ ಇಟ್ಟಿರ್ತೇವೆ, ಅದು ಪ್ರಾಬ್ಲಮ್ ಆಗುತ್ತನ್ನ? ಇಲ್ಲ. ವಾಟರ್ ಪ್ಯೂರಿಫೈಯರ್ ಅಲ್ಲೇ ಉಂಟು ಸರ್, ಅದು ಪ್ರಾಬ್ಲಮ್ ಆಗುತ್ತಾ ಅನ್ನ? ಇಲ್ಲ. ಸರ್ ಅಂಡರ್ಗ್ರೌಂಡ್ ವಾಟರ್ ಟ್ಯಾಂಕ್ ಮಾಡಿದ್ದೇವೆ, ಅದು ಪ್ರಾಬ್ಲಮ್ ಆಗುತ್ತಾ? 100% ಪ್ರಾಬ್ಲಮ್ ಆಗುತ್ತೆ. ಸರ್ ನಾವು ಅಪ್ಪರ್ ಲೆವೆಲ್ ಅಲ್ಲಿ ವಾಟರ್ ಟ್ಯಾಂಕ್ ಇಟ್ಟಿದ್ದೇವೆ, ಅದು ಪ್ರಾಬ್ಲಮ್ ಆಗುತ್ತಾ? 100% ಪ್ರಾಬ್ಲಮ್ ಆಗುತ್ತೆ. ಓಕೆನಾ? ಆ ಸಣ್ಣ ಸಣ್ಣ ವಿಚಾರದಲ್ಲಿ ನೀವೇನು ಅಡುಗೆ ಮಾಡ್ಲಿಕ್ಕೆ ನೀರಿಟ್ಟಿರ್ತೀರಾ ಅಥವಾ ಕುಡಿಲಿಕ್ಕೆ ನೀರಿಟ್ಟಿರ್ತೀರಾ, ವಾಟರ್ ಪ್ಯೂರಿಫೈಯರ್ ಇಟ್ಟಿರ್ತೀರಾ, ಅದೆಲ್ಲ ಪ್ರಾಬ್ಲಮ್ ಅಲ್ಲ. ಅಂಡರ್ಗ್ರೌಂಡ್ ವಾಟರ್ ಟ್ಯಾಂಕ್ 100% ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಿ ಮಾಡ್ತದೆ. ಇದನ್ನ ಅರ್ಥ ಮಾಡಿ. ಇಲ್ಲಾಂದ್ರೆ ನೀವು ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಕೆಲವರಲ್ಲಿ ಏನ್ ಮಾಡ್ತಾರೆ ಗೊತ್ತಾ, ಕಂಪ್ಲೀಟ್ ವಿಡಿಯೋ ನೋಡುದಿಲ್ಲ, ಸ್ಕಿಪ್ ಮಾಡ್ಕೊಂಡು ನೋಡ್ತಾ ಹೋಗ್ತಾರೆ. ಆನಂತರ ಬಂದು ಅನ್ನೆಸೆಸರಿ ಪ್ರಶ್ನೆ ಮಾಡ್ತಾರೆ, ಅದು ಹಾಗೆ ಇದ್ರೆ ಏನ್ ಮಾಡ್ಬೇಕು ಹೀಗೆ. ಆಕ್ಚುಲಿ ನಾನು ಎಲ್ಲ ಡೀಟೇಲಿಂಗ್ ಅನ್ನು ಕೊಟ್ಟಿರ್ತೇನೆ, ಅರ್ಥ ಆಯ್ತು? ಅದಕ್ಕೆ ಹೇಳುದು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಬೇಕಂತ. ಸ್ಕಿಪ್ ಮಾಡಿ ನೋಡಿದಾಗ ಏನಾಗುತ್ತೆ, ಇಂಪಾರ್ಟೆಂಟ್ ಆದ ವಿಷಯ ಅಲ್ಲಿಂದ ಕಳೆದು ಹೋಗುತ್ತೆ ಅಲ್ವಾ? ಸೊ ಈಗ ಗೊತ್ತಾಯ್ತು ನಿಮ್ಗೆ. ಹಾಗಾದ್ರೆ ಅಗ್ನಿಯ ಮೇಲೆ ಅಲ್ವಾ, ಈ ಪಾರ್ಟ್ ಏನು ಅಗ್ನಿಯ ಮೇಲೆ ಜಲದ ಇಂಪ್ಯಾಕ್ಟ್ ಬಂದಾಗ ದುಡ್ಡಿನ ವಿಚಾರದಲ್ಲಿ 100% ಸಮಸ್ಯೆ ಕ್ರಿಯೇಟ್ ಆಗುತ್ತೆ. 100%. ಅದು ಸಾಲಾನೇ ಆಗ್ಬೇಕಂತ ಏನಿಲ್ಲ, ದುಡ್ಡೇ ಬರಲ್ಲ ಆ ಪರಿಸ್ಥಿತಿ, ಅಥವಾ ದುಡ್ಡು ಬರ್ತಾ ಉಂಟು ಹಾಸ್ಪಿಟಲ್ಗೆ ಹೊರಟೋಗ್ತಾ ಉಂಟು ಆ ಪರಿಸ್ಥಿತಿ, ದುಡ್ಡು ಬರ್ತಾ ಉಂಟು ಅನ್ನೆಸೆಸರಿ ಖರ್ಚಾಗ್ತಾ ಉಂಟು ಆ ಪರಿಸ್ಥಿತಿ, ಅಥವಾ ಯಾರಿಗೋ ದುಡ್ಡನ್ನು ಕೊಟ್ಟಿದ್ದೇನೆ ಅದನ್ನು ಕಳ್ಕೊಂಡಿದ್ದೇನೆ ಈ ಪರಿಸ್ಥಿತಿ. ಹಾಗಾದ್ರೆ ಯಾಕೆ ಹಾಗೆ? ಯಾಕಂದ್ರೆ ಯಾವಾಗ ಅಗ್ನಿಯ ಮೇಲೆ ಜಲದ ಪ್ರಭಾವ ಬೀರುತ್ತೆ, ಜಲ ಏನ್ ಮಾಡುತ್ತೆ, ಅಗ್ನಿಯನ್ನ ನಂದಿಸುವಂತ ಕೆಲಸ ಮಾಡುತ್ತೆ. ಅರ್ಥ ಆಗುತ್ತಾ ನಿಮ್ಗೆ? ಜಲ ಅಗ್ನಿಯನ್ನ ನಂದಿಸುವ ಕೆಲಸ ಮಾಡುತ್ತೆ. ಆವಾಗ ಏನಾಗುತ್ತೆ, ಅಗ್ನಿ ತನ್ನ ಬಲವನ್ನ ಕಳ್ಕೊಳ್ತಾ ಕಳ್ಕೊಳ್ತಾ ಅಗ್ನಿ ಎಲ್ಲೊಂದ್ ಕಡೆ ನಂದಿ ಹೋಗ್ತಾ ನಂದಿ ಹೋಗ್ತಾ ಅದ್ರಲ್ಲಿ ಏನ್ ಕ್ರಿಯೇಟ್ ಆಗುತ್ತೆ, ಬೂದಿ ಕ್ರಿಯೇಟ್ ಆಗುತ್ತೆ. ಆ ಬೂದಿ ಒಂದು ಕಡೆ ಜಮಾ ಆಗುತ್ತಾ ಹೋಗುತ್ತೆ. ಓಕೆನಾ? ಅದಕ್ಕೆ ಯಾವುದೇ ಸೊಲ್ಯೂಷನ್ ಇರುವುದಿಲ್ಲ. ಬೂದಿ ಜಮಾ, ಅದರ ಅರ್ಥ ಏನಂದ್ರೆ ದುಡ್ಡು ಬರ್ತಾ ಇದೆ ಬರ್ತಾ ಇದೆ, ಯಾರಿಗೋ ಕೊಡ್ತಾ ಇದ್ದೀರಾ ಕೊಡ್ತಾ ಇದ್ದೀರಾ, ಕೊಟ್ಟು ಕೊಟ್ಟು ಅಲ್ಲಿ ಜಮಾ ಆಯ್ತು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿ ಜಮಾ ಆಯ್ತು, ಅದೇನೋ ಆಯ್ತು, ಮತ್ತೆ ಅದು ವಾಪಸ್ ಬರಲ್ಲ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇದು ಇಷ್ಟೇ ಅಲ್ಲ, ಒಂದು ವೇಳೆ ಜಲತತ್ವದ ಝೋನ್ ಏನಿದೆ ಅಂದ್ರೆ ಅದು ನಿಮ್ಮ ಉತ್ತರ ವಾಯುವ್ಯ, ಉತ್ತರ, ಉತ್ತರ ಈಶಾನ್ಯ, ಈಶಾನ್ಯ ಈ ಪಾರ್ಟ್ ಅಲ್ಲಿ ಕೂಡ ಅಗ್ನಿ ತತ್ವದ ಇಂಪ್ಯಾಕ್ಟ್ ಬಂದಾಗ, ಫಾರ್ ಎಕ್ಸಾಂಪಲ್ ನೀವು ಜಲತತ್ವದ ಜಾಗದಲ್ಲಿ ಅಡುಗೆ ಕೋಣೆ ಮಾಡ್ಕೊಂಡ್ರಿ, ಅಥವಾ ಜಲತತ್ವದ ಜಾಗದಲ್ಲಿ ರೆಡ್ ಕಲರ್ ಬಂತು, ಪಿಂಕ್ ಕಲರ್ ಬಂತು, ಪರ್ಪಲ್ ಕಲರ್ ಬಂತು, ರೆಡ್ ಕಲರ್ ಪರ್ದೆ ಬಂತು, ಅವಾಗ ಏನಾಯ್ತು, ಅದೆಲ್ಲ ಅಗ್ನಿ ತತ್ವ. ಹಾಗಾದ್ರೆ ಅಗ್ನಿ ತತ್ವ ಜಲತತ್ವದಲ್ಲಿಗೆ ಹೋದಾಗ ಕೂಡ ಈ ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ಜಲತತ್ವ ಅಗ್ನಿ ತತ್ವದಲ್ಲಿಗೆ ಬಂದಾಗ ಕೂಡ ಈ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಆನಂತರ ಜಲ ಮತ್ತೆ ಅಗ್ನಿಯ ಇಂಪ್ಯಾಕ್ಟ್ ಬೇರೆ ಎಲ್ಲೇ ಒಂದು ಕಡೆಯಲ್ಲಿ ಡಿಸ್ಟರ್ಬೆನ್ಸ್ ಆಗಿದ್ರು ಕೂಡ ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ, ಬಹಳ ಫೇವರಬಲ್ ಆಗುತ್ತೆ, ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇಲ್ಲೇನ್ ಮಾಡ್ಬೇಕು ಈಗ, ನೀವೇನ್ ಮಾಡ್ಬೋದು, ಏನ್ ಮಾಡ್ಲಿಕ್ಕೆ ಸಾಧ್ಯ ಉಂಟು ನಿಮ್ಮ ಹತ್ರ? ಒಂದನೇದಾಗಿ ಫಸ್ಟ್ ಆಫ್ ಆಲ್ ನಿಮ್ಮ ಸೌತ್ ಈಸ್ಟ್ ಅಲ್ಲಿ ಬ್ಲಾಕ್ ಕಲರ್ ಏನಿದೆ, ಬ್ಲೂ ಕಲರ್ ಏನಿದೆ, ಪಾರ್ಟ್ ಏನೋ ತಗ್ಗಾಗಿದ್ಯಾ, ಅಥವಾ ಅಲ್ಲಿ ಅಂಡರ್ಗ್ರೌಂಡ್ ವಾಟರ್ ಟ್ಯಾಂಕ್ ಇದೆಯಾ, ಟಾಯ್ಲೆಟ್ ಪಿಟ್ ಇದೆಯಾ, ಬಾವಿ ಇದೆಯಾ? ಸೊ ಅದಕ್ಕೆ ಟ್ರೀಟ್ ಮಾಡ್ಬೇಕಾದಂತಹ ಅನಿವಾರ್ಯತೆ ಉಂಟು. ಕಲರ್ಗಳನ್ನ ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡ್ಬೋದು, ಪರವಾಗಿಲ್ಲ. ಟಾಯ್ಲೆಟ್ ಅನ್ನ ಬ್ಲಾಕ್ ಮಾಡ್ಬೇಕಾಗುತ್ತೆ ನೀವು. ಅದಕ್ಕೆ ನಾನು ಹೇಳ್ತೀನಿ ಏನಂದ್ರೆ, ನಿಮ್ಮಲ್ಲಿ ಯಾರಾದ್ರೂ ಮಹಾವಾಸ್ತು ಕಲ್ತಂತಹ ತಜ್ಞರಿದ್ದಾರೆ, ಅವರ ಪರಿಚಯ ಇದೆ ನಿಮ್ಗೆ, ಖಂಡಿತ ಅವ್ರನ್ನ ಕರ್ಸ್ಕೊಂಡು ಬಂದು ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ. ಅವ್ರು ನಿಮ್ಗೆ ಅದನ್ನ ಮಾಡಿಕೊಡ್ತಾರೆ. ಮೇ ಬಿ ನಿಮ್ಗೆ ಆ ಸಮಸ್ಯೆಯಿಂದ ಹೊರಬರುವಂತಹ ಸಾಧ್ಯತೆ ತೀರಾ ಜಾಸ್ತಿ ಆಗಿಬಿಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಎಲ್ಲಾ ಬಾರಿ ಕೂಡ ಒಂದು ರಿಸಲ್ಟ್ ಸಿಗುತ್ತೆ ಅಂತ ಇಲ್ಲ, ಬಟ್ ನಮ್ಮ ಪ್ರಯತ್ನ ನಾವು ಮಾಡ್ಲೇಬೇಕು. ಬಟ್ ನೀವು ಇದನ್ನ ಬಹಳ ಪರ್ಫೆಕ್ಟ್ ಆಗಿ ಮಾಡ್ಕೊಂಡಾಗ ಖಂಡಿತ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ರಿಸಲ್ಟ್ ಬರ್ಲಿಕ್ಕೆ ಶುರು ಆಗುತ್ತೆ. ಈಗೇನಪ್ಪ ಅವ್ರು ಕೊಟ್ಟಿದ್ದೆ ದುಡ್ಡು ಅವರೇ ವಾಪಸ್ ತಂದು ಕೊಡ್ತಾರಾ ಅದು ಗೊತ್ತಿಲ್ಲ, ಬಟ್ ದುಡ್ಡು ಬೇರೆ ಕಡೆಯಿಂದ ಕೂಡ ಬರ್ಬೋದು ನೀವು. ಯಾಕಂದ್ರೆ ಯಾವಾಗ ನೀವು ಯಾರಿಗೂ ದುಡ್ಡು ಕೊಟ್ಟಿರ್ತೀರಾ, ಅವರ ಮನೆಯಲ್ಲಿ ಕೂಡ ವಾಸ್ತು ಪ್ರಾಬ್ಲಮ್ ಇರುವಾಗ ಅವ್ರು ಕೂಡ ನಿಮ್ಗೆ ದುಡ್ಡು ವಾಪಸ್ ಕೊಡ್ಲಿಕ್ಕಿಲ್ಲ, ಈ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ. ಕೆಲವೊಂದು ಬಾರಿ ಏನಾಗುತ್ತೆ, ಮನೆಯಲ್ಲಿ ಇಂತಹ ಸಮಸ್ಯೆ ಇರ್ತದೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಅಗ್ನಿ ಯಾವುದೋ ಒಂದು ರೂಪದಲ್ಲಿ ಡಿಸ್ಟರ್ಬೆನ್ಸ್ ಒಳಗಾಗುತ್ತೆ, ದುಡ್ಡು ಕೊಟ್ಟಿರ್ತೀರಾ ಬರ್ತಾನೆ ಇಲ್ಲ, ಬಟ್ ಮನೆಯಲ್ಲಿ ಪ್ರಾಬ್ಲಮ್ ಇನ್ನೂ ಕೂಡ ಇದೆ ಅಂದ್ರೆ ಆ ಒಂದು ಅಗ್ನಿ ತತ್ವ ಜಲತತ್ವದಲ್ಲಿಗೆ ಬಂದು ಅಥವಾ ಜಲತತ್ವ ಅಗ್ನಿ ತತ್ವ ಇರುವಲ್ಲಿಗೆ ಬಂದು ಅದೇನೋ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಆಲ್ಮೋಸ್ಟ್ ಇದೆ. ಆನಂತರ ನೀವು ಹೋಗಿ ಅದಕ್ಕೆ ಬೇಕಾಗಿ ಪೂಜೆ, ಹೋಮ, ಹವನ, ಯಂತ್ರ, ಮಂತ್ರ, ತಂತ್ರ, ಏನೇನೋ ಟೆಕ್ನಿಕ್ ಅನ್ನು ಯೂಸ್ ಮಾಡ್ತೀರಾ, ನೀವು ಮಾಡಿ, ಅಡ್ಡಿ ಅಂತೂ ನಾನಲ್ಲ ಖಂಡಿತ, ಓಕೆನಾ. ಬಟ್ ಯಾವಾಗ ನಿಮ್ಮ ಮನೆಯಲ್ಲಿ ಈ ಪಾರ್ಟ್ ಬ್ಯಾಲೆನ್ಸ್ ಇಲ್ಲ, ಆ ಮೂಮೆಂಟ್ ಅಲ್ಲಿ ಯಾವುದೇ ರೀತಿಯ ಟೆಕ್ನಿಕ್ಸ್, ಯಾವುದೇ ರೀತಿಯ ಒಂದು ಪರಿಹಾರಗಳು 100% ಕೆಲಸ ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಈಗ ನೀವೊಂದು ಪೂಜೆ, ಹೋಮ, ಹವನ ಮಾಡಿದ್ರೆ ಅದರ ರಿಸಲ್ಟ್ ಬರ್ಬೋದು ಮುಂದೆ ಹೋಗಿ, ಅದೊಂದು ಪ್ರತಿಫಲ, ಅದರದ್ದೊಂದು ಒಳ್ಳೆ ಪ್ರತಿಫಲ ನಿಮ್ಗೆ ಸಿಗ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ, ಓಕೆನಾ. ಬಟ್ ಯಾವಾಗ ನಿಮ್ಮ ಮನೆಯಲ್ಲಿ ಇಷ್ಟು ಡಿಸ್ಟರ್ಬೆನ್ಸ್ ಇದೆ, ಆವಾಗ ಏನಾಗುತ್ತೆ, ನಿಮ್ಗೆ ಯಾವ ಮಟ್ಟದಲ್ಲಿ ರಿಸಲ್ಟ್ ಬರಬೇಕು ಅಥವಾ ಯಾವ ಮಟ್ಟದಲ್ಲಿ ನಿಮ್ಗೆ ಆ ಒಂದು ಏನೇ ಮಾಡ್ಕೊಂಡ್ರು ಕೂಡ ಅದು ಬರ್ಲಿಕ್ಕೆ ಬಿಡುವುದೇ ಇಲ್ಲ. ಅದಕ್ಕೆ ಹೇಳ್ತೀನಿ, ಮನೆ ವಾಸ್ತುವನ್ನ ಅದು ಬಹಳ ಬಹಳ ಆ ಒಂದು ಯಾರಿಗೆಲ್ಲ ಪಂಚತತ್ವಗಳ ಬಗ್ಗೆ ಗೊತ್ತಿದೆ ಅವರಿಂದ ಮಾತ್ರ ನೀವು ವಾಸ್ತು ಮಾಡಿಸ್ಕೊಂಡಾಗ ಮೇ ಬಿ ಆ ಒಂದು ರಿಸಲ್ಟ್ ಅನ್ನ 100% ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯತೆ ಉಂಟು ಅಂತ ಹೇಳ್ತೇನೆ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಫೇವರಬಲ್ ಆಗುತ್ತೆ. ಈ ವಿಡಿಯೋ ನೋಡಿದ ಕೆಲವರಿಗೆಲ್ಲ ಇದು ಫನ್ನಿ ಅಂತ ಅನಿಸ್ಬೋದು, ಬಟ್ ವಿಷಯ ಏನು ಅಂದ್ರೆ ದುಡ್ಡು ಯಾಕೆ ಬರ್ತಾ ಇಲ್ಲ ಅದು ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಯಾಕಂದ್ರೆ ಪ್ರಾಬ್ಲಮ್ ಎಲ್ಲಿದೆ, ನಿಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಇದೆ, ಅದಕ್ಕೆ ದುಡ್ಡು ಬರ್ತಾ ಇಲ್ಲ, ಅದಕ್ಕೆ ಸಮಸ್ಯೆ ಕ್ರಿಯೇಟ್ ಆಗ್ತಾ ಉಂಟು, ಅದಕ್ಕೆ ನೀವು ಏನೇ ಮಾಡಿದ್ರು ಕೂಡ ಅದು ವರ್ಕೌಟ್ ಆಗ್ತಾ ಇಲ್ಲ, ಅದು ವರ್ಕ್ ಆಗ್ತಾ ಇಲ್ಲ, ರಿಸಲ್ಟ್ ಬರ್ತಾ ಇಲ್ಲ. ಆವಾಗ ಮನೆಯನ್ನ ಚೆಕ್ ಮಾಡ್ಕೊ. ಈಗ ನೀವು ಮಾಡ್ಬೋದು ಅಲ್ವಾ, ಈಗ ನೀವು ಅಲ್ಲಿ ನಿಮ್ಗೆ ಟೆಕ್ನಿಕ್ ಗೊತ್ತುಂಟು ಅಂದ್ರೆ ನೀವು ಮಾಡಿ. ಈಗ ಕೆಲವ್ರದ್ದು ಏನಾಗುತ್ತೆ, ಸೌತ್ ಈಸ್ಟ್ ಅಲ್ಲಿ ಪ್ಲಾಟ್ಫಾರ್ಮ್ ಏನಿರ್ತದೆ, ಬ್ಲಾಕ್ ಕಲರ್ ಪ್ಲಾಟ್ಫಾರ್ಮ್ ಇರ್ತದೆ. ಎಲ್ಲರೂ ಹೆಚ್ಚಿನವರ ಮನೆಯಲ್ಲಿ ಕೂಡ ನಾವು ಬ್ಲಾಕ್ ಕಲರ್ ಹಾಕಿಸುವುದಿಲ್ಲ. ಹಾಗಾದ್ರೆ ಬ್ಲಾಕ್ ಕಲರ್ ಪ್ಲಾಟ್ಫಾರ್ಮ್ ಅನ್ನ ಏನ್ ಮಾಡ್ಬೋದು, ಈಗ ಏನ್ ಮಾಡ್ಲಿಕ್ಕೆ ಸಾಧ್ಯ ಉಂಟು? ನಾನು ಹೇಳ್ತೀನಿ, ಅದರ ಮೇಲೆ ರೆಗ್ಸಿನ್ ಬರುತ್ತೆ ನಿಮ್ಗೆ, ಕ್ರೀಮ್ ಕಲರ್ ರೆಗ್ಸಿನ್, ಅದನ್ನ ಅಂಟಿಸ್ಬಿಡಿ ಅಂತ ಹೇಳ್ತೇನೆ. ಕ್ರೀಮ್ ಕಲರ್ ಇರ್ಬೇಕು, ಬೇರೆ ಏನು ಪ್ಯಾಟರ್ನ್ ಬರಬಾರ್ದು ಅದರಲ್ಲಿ. ಟೋಟಲಿ ಕ್ರೀಮ್ ಕಲರ್ ನ ರೆಗ್ಸಿನ್ ಅನ್ನು ಅಂಟಿಸಿದಾಗ ಆ ಬ್ಲಾಕ್ ಕಲರ್ ಅವಾಯ್ಡ್ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ಕೂಡ ನಿಮ್ಗೆ ದುಡ್ಡಿನ ಸಮಸ್ಯೆ ಇದ್ದದ್ದು ಸಾಲ್ವ್ ಆಗುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ವಾಲ್ಪೇಪರ್ ಕೂಡ ಹಾಕ್ಬೋದು, ಬಟ್ ಅದು ನಿಲ್ಲಿಕ್ಕಿಲ್ಲ. ರೆಗ್ಸಿನ್ ಆದ್ರೆ ತಕ್ಕ ಮಟ್ಟಿಗೆ ಪರವಾಗಿಲ್ಲ ಅಂತ ಹೇಳ್ಬೋದು. ಸೊ ಇದನ್ನ ಒಂದು ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೀವು ನೋಡ್ಬೇಕು ಅಲ್ವಾ. ಬೇರೆ ಈಗ ಟಾಯ್ಲೆಟ್ ಇದೆ, ಸೊ ದಯವಿಟ್ಟು ವಾಸ್ತುತಜ್ಞನ ಕರ್ಸಿನೇ ನೀವು ಅದನ್ನ ಟ್ರೀಟ್ ಮಾಡ್ಬೇಕು. ಇನ್ನು ಬಾತ್ರೂಮ್ ಇದೆ, ಅದಕ್ಕೂ ರೆಮಿಡೀಸ್ ಇರ್ತದೆ, ಅದನ್ನು ಹಾಗೇನೆ ಟ್ರೀಟ್ ಮಾಡ್ಬೇಕು. ಆನಂತರ ಪಿಟ್ಟಿದೆ ಅಥವಾ ಬಾವಿ ಇದೆ, ಅದಕ್ಕೂ ಟ್ರೀಟ್ ಮಾಡಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ. ಬರೇ ಒಂದು ನಿಮ್ಮ ಅಡುಗೆ ಕೋಣೆ ಪ್ಲಾಟ್ಫಾರ್ಮ್ ಬ್ಲಾಕ್ ಕಲರ್ ಅಲ್ಲಿ ಇದೆ, ಅಥವಾ ಅದಕ್ಕೆ ನಾನು ಹೇಳಿದಂತ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಖಂಡಿತ ನೋಡ್ಬೋದು, ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಇನ್ನು ಸೌತ್ ಈಸ್ಟ್ ಅಲ್ಲಿ ಒಂದು ರೆಡ್ ಕಲರ್ ಬಲ್ಬ್ ಅನ್ನ ಹಾಕುವುದರಿಂದ, ಸೌತ್ ಈಸ್ಟ್ ಅಂದ್ರೆ ಆಕ್ಚುಲಿ ಏನಾಗುತ್ತಾ, ಇದೆಲ್ಲ ಮಾಡ್ಬೇಕಾದ್ರೆ ಒಂದು ಪ್ಲಾನ್ ಬೇಕಾಗುತ್ತೆ, ಎಲ್ಲ ಶಿಸ್ತುಬದ್ಧವಾಗಿ ಹೋಗ್ಬೇಕಾಗುತ್ತೆ, ಬಾರ್ ಚಾರ್ಟ್ ಮಾಡ್ಬೇಕಾಗುತ್ತೆ. ಆನಂತರ ಹೋಗಿ ನಾವು ಅದರ ಬಗ್ಗೆ ಏನಾದ್ರೂ ರೆಮಿಡೀಸ್ ಅನ್ನ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು. ಅನ್ಯಥಾ ನೀವೊಂದು ನಿಮ್ಗೆ ಸೌತ್ ಈಸ್ಟ್ ಎಲ್ಲಿ ಅಂತ ಗೊತ್ತಿದ್ರೆ ಒಂದು ಬಲ್ಬ್, ಅದು ಕೂಡ red colour bulb, 0 volt red colour bulb ಅನ್ನ 24x7 ಉರಿಯುವ ಹಾಗೆ ಸೌತ್ ಈಸ್ಟ್ ಅಲ್ಲಿ ಹಾಕ್ಬೋದು. ಅನಿಲ ಎನ್ನುವ ದೇವತೆ ಇರುತ್ತೆ, ಅದ್ರ ಮೇಲೆ ಬರ್ಬೇಕು ಅದು, ಓಕೆನಾ? ಒಂದ್ ವೇಳೆ ನಿಮ್ಗೆ ಅದು ಗೊತ್ತಾಗುತ್ತೆ ಅಂದಾಗ ಖಂಡಿತ ನೀವು ಹಾಕಿ, ಏನು ತೊಂದರೆ ಇಲ್ಲ. ಹಾಗೆ ಕೂಡ ಸೌತ್ ಈಸ್ಟ್ ಅಲ್ಲಿ ನೀವು ರೆಡ್ ಕಲರ್ ಬಲ್ಬ್ ಹಾಕಿದಾಗ ಪ್ರಾಬ್ಲಮ್ ಅಂತೂ ಖಂಡಿತ ಆಗುದಿಲ್ಲ, ನೀವು ಹಾಕಿ ನೋಡ್ಬೋದು ಅಂತ ಹೇಳ್ತೇನೆ. ಅದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇನ್ನು ಜ್ಯೋತಿಷಕ್ಕೆ ಬಂದಾಗ ಏನಾಗುತ್ತೆ, ಅಲ್ಲಿ ಒಂದ್ ಕಡೆ ದುಡ್ಡಿಗೆ ಸಂಬಂಧಪಟ್ಟಂತೆ ಎರಡನೇ ಮನೆ ಮತ್ತೆ 11ನೇ ಮನೆ ಅಧಿಪತಿ ಡಿಸ್ಟರ್ಬೆನ್ಸ್ ಆಗಿರ್ತಾರೆ. ಈಗ ಯಾರಿಗೂ ದುಡ್ಡು ಕೊಟ್ಟಿರ್ತೀರಾ, ಅದು ಮುಳುಗಿ ಹೋಗಿರ್ತಂದಾಗ ಮೇ ಬಿ ನಿಮ್ಮ ಸೆಕೆಂಡ್ ಲಾರ್ಡ್ ಎಂಟನೇ ಮನೆಯಲ್ಲಿ ಬಂದಿರ್ಬೋದು, ಅಥವಾ ನಿಮ್ಮ 11ನೇ ಮನೆ ಅಧಿಪತಿ ಎಲ್ಲೋ ಒಂದ್ ಕಡೆ ಅಫ್ಲಿಕ್ಷನ್ ನಲ್ಲಿ ಇರ್ಬೋದು. 11ನೇ ಮನೆ ಅಧಿಪತಿಗೆ ಎಲ್ಲೋ ಒಂದ್ ಕಡೆ ಬೇರೆ ಗ್ರಹಗಳ ದೃಷ್ಟಿ, ಅಂದ್ರೆ ಕೆಟ್ಟ ಗ್ರಹಗಳ ದೃಷ್ಟಿ ಅಥವಾ ಅದರ ವಿರೋಧಿಗಳ ದೃಷ್ಟಿ ಇರ್ಬೋದು. ಆವಾಗ ಏನಾಗುತ್ತೆ, ಎಲ್ಲ ದುಡ್ಡೆಲ್ಲ ಹೋಲ್ಡ್ ಆಗುತ್ತೆ, ಎಲ್ಲಿಂದ ಲಾಭ ಬರ್ಬೇಕು ಅದು ಬರ್ಲಿಕ್ಕೇನು ಬಿಡಲ್ಲ, ಆ ಪರಿಸ್ಥಿತಿ ಕೂಡ ಕ್ರಿಯೇಟ್ ಆಗುತ್ತೆ. ಒಂದು ವೇಳೆ ಅಂತದ್ದೇನಾದ್ರೂ ಪರಿಸ್ಥಿತಿ ಉಂಟು ಅಂತಾದಾಗ ಜಾತಕವನ್ನು ತೋರಿಸಿ ಅದಕ್ಕೆ ಬೇಕಾದ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಅದು ಕೂಡ ಒಳ್ಳೆ ರಿಸಲ್ಟ್ ಅನ್ನ, ಒಳ್ಳೆ ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡಬಲ್ಲದು. ಇನ್ನು ಯಾರಿಗೋ ಕೊಟ್ಟು ನಿಮ್ಮ ದುಡ್ಡು ಡಿಸ್ಟರ್ಬೆನ್ಸ್ ಆಗಿದೆ ಅಂದಾಗ ಅದರ ಅರ್ಥ ಏನು, ಎಲ್ಲೊಂದ್ ಕಡೆ ಅಗ್ನಿ ಜಲದಿಂದಾಗಿ ನಂದಿ ಹೋಗಿ ಅದು ಬೂದಿಯನ್ನ ಕ್ರಿಯೇಟ್ ಮಾಡಿದೆ. ಆ ಬೂದಿ ಏನಿರ್ತದೆ ಅದು ಪೃಥ್ವಿತ್ವ. ಹಾಗಾದ್ರೆ ಪೃಥ್ವಿತ್ವ ಅಂದ್ರೆ ಏನು, ನಿಮ್ಮ ಸೌತ್ ವೆಸ್ಟ್ ಕಾರ್ನರ್, ನೈಋತ್ಯದ ಭಾಗ. ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಪ್ರಕ್ರಿಯೆಯಿಂದಾಗಿ ನಿಮ್ಮ ಸೌತ್ ವೆಸ್ಟ್ ಕಾರ್ನರ್ ಡೆಫಿನೆಟ್ ಆಗಿ ಡಿಸ್ಟರ್ಬೆನ್ಸ್ ಆಗಿರುತ್ತೆ. ಅವಾಗ ಏನಾಗುತ್ತೆ, ಆ ಮನೆ ಯಜಮಾನನಿಗೆ ಸ್ಥಿರತೆ ಅಂತ ಏನ್ ಬೇಕು, ಅಥವಾ ಆ ಮನೆಯಲ್ಲಿ ಟೋಟಲಿ ಎಲ್ರಿಗೂ ಸ್ಥಿರತೆ ಅಂತ ಅದು ಇರುವುದಿಲ್ಲ, ಆ ಸ್ಥಿರತೆಗೆ ಕೊರತೆ ಉಂಟಾಗುತ್ತೆ, ಯಾವುದು ಕೂಡ ಸ್ಟೆಬಲ್ ಆಗಿ ಮುಂದುವರಿಯುವುದಿಲ್ಲ, ಇದು ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅದ್ರ ಜೊತೆಗೆ ಆ ಮನೆಯಲ್ಲಿರುವವರು ವೆಯ್ಟ್ ಅನ್ನು ಜಾಸ್ತಿ ಮಾಡ್ಕೊಳ್ಳುವಂತ ಸಾಧ್ಯತೆಗಳು ಕೂಡ ತೀರಾ ತೀರಾ ಜಾಸ್ತಿ ಆಗಿರುತ್ತೆ, ಅದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಟ್ ಇದನ್ನ ಸರಿ ಮಾಡ್ಲಿಕ್ಕೆ ಹೇಗೆ ಸಾಧ್ಯತೆ ಉಂಟು? ಈಗ ಈ ಪೃಥ್ವಿತತ್ವವನ್ನ ವೀಕ್ ಮಾಡುವಂತಹ ಎಲಿಮೆಂಟ್ ಬಂದು ಏರ್ ಎಲಿಮೆಂಟ್. ಏರ್ ಎಲಿಮೆಂಟ್ ಏನ್ ಮಾಡುತ್ತೆ, ಪೃಥ್ವಿತತ್ವವನ್ನ ವೀಕ್ ಮಾಡುತ್ತೆ. ಈಗ ಏರ್ ಎಲಿಮೆಂಟ್ ಅಂದ್ರೆ ಮೂವ್ಮೆಂಟ್, ಕಲರ್ ಬಂದು ಗ್ರೀನ್ ಕಲರ್, ಬ್ರೌನ್ ಕಲರ್, ಓಕೆನಾ? ಈಗ ಅದರ ಅರ್ಥ ಅದಲ್ಲ ಅಲ್ಲಿ ಹೋಗಿ ಗ್ರೀನ್ ಕಲರ್ ಹಾಕಿ ಸೌತ್ ಅಲ್ಲಿ ನೈಋತ್ಯದಲ್ಲಿ, ಅಥವಾ ಅಲ್ಲಿ ಹೋಗಿ ಬ್ರೌನ್ ಕಲರ್, ನಾ ಅದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಓಕೆ, ನೀವೇನ್ ಮಾಡ್ಬೋದು ಅಲ್ವಾ? ಈಗ ನಿಮ್ಗೆ ಒಬೆಸಿಟಿ ಇದೆ ಅಥವಾ ನೀವು ತುಂಬಾ ದಪ್ಪ ಆಗಿ ಬಿಟ್ಟಿದ್ದೀರಾ, ಪೃಥ್ವಿ ಅಥವಾ ತುಂಬಾ ಜಾಸ್ತಿ ನಿಮ್ಮಲ್ಲಿ, ಓಕೆ. ಅಂದ್ರೆ ಇದರಲ್ಲಿ ಮೂರು ತತ್ವದ ಪ್ರಕೃತಿಯವರು ಇರ್ತಾರೆ, ಒಂದು ವಾತ, ಪಿತ್ತ, ಕಫ. ಈ ಕಫದ ಪ್ರಕೃತಿ ಯಾರಿಗಿರುತ್ತೆ ಅವ್ರು ದಪ್ಪ ಆಗಿರ್ತಾರೆ. ಅವಾಗ ಡಾಕ್ಟರ್ ಏನ್ ಹೇಳ್ತಾರೆ, ಎಲ್ಲೊಂದ್ ಕಡೆ ನೀವ್ ಹೇಳ್ತೀರ ಸರ್ ನಂಗೆ ಸಪೂರ್ ಆಗ್ಬೇಕು ಅಲ್ವಾ, ತೆಳ್ಳಗಾಗ್ಬೇಕು, ತುಂಬಾನೇ ಒಂಥರ ತುಂಬಾ ಅಲ್ವಾ ಏನೋ ಬಾಡಿಯನ್ನ ಸ್ಟ್ರೆಚರ್ ಚೆನ್ನಾಗಿಟ್ಟು, ಅವಾಗ ಡಾಕ್ಟರ್ ಏನ್ ವಾಕಿಂಗ್ ಮಾಡಿ ಅಂತ, ನೀವು ವಾಕಿಂಗ್ ಮಾಡಿ, ನೀವು ವ್ಯಾಯಾಮ ಮಾಡಿ ಅಲ್ವಾ, ಹೆಚ್ಚಾಗಿ ವಾಕಿಂಗಿಗೆ ನಿಮ್ಗೆ ಏನ್ ಮಾಡ್ತಾರೆ ಸಜೆಸ್ಟ್ ಮಾಡಿ. ಅದರ ಅರ್ಥ ಏನಂದ್ರೆ ಮೂವ್ಮೆಂಟ್ ಅನ್ನ ತರ್ಲಿಕ್ಕೆ ಹೇಳ್ತಾರೆ ಅವ್ರು. ಮೂವ್ಮೆಂಟ್ ಅಂದ್ರೆ ವಾಯು ತತ್ವವನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿ ಅಂತ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಯಾರಿಗೆಲ್ಲ ದುಡ್ಡು ಬರ್ಲಿಕ್ಕೆ ಉಂಟು, ಪೃಥ್ವಿತತ್ವದ ಬ್ಯಾಡ್ ಇಂಪ್ಯಾಕ್ಟ್ ಅನ್ನ ಡೌನ್ ಮಾಡ್ಬೇಕಂದಾಗ ನೀವು ಪ್ರತಿದಿನ ವಾಕಿಂಗ್ ಮಾಡ್ಬೇಕಾಗಿರೋದು ಅತಿ ಅಗತ್ಯ.
ಪ್ರತಿದಿನ ವಾಕಿಂಗ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಯೋಗ ಕಲಿಯುವವರು ಯೋಗ ಕಲ್ತ್ಕೊಳ್ಳಿ. ಅದು ಬಹಳ ಫೇವರಬಲ್ ಒಂದು ರಿಸಲ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ನಿಮ್ಮ ಪೃಥ್ವಿತ್ವವನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ. ಈವನ್ ನಿಮ್ಮ ದೇಹದಲ್ಲಿ ಕೂಡ ಪೃಥ್ವಿತ್ವವನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ, ಕಫ ಪ್ರಕೃತಿಯನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ, ಆನಂತರ ನಿಮ್ಮ ನೈಋತ್ಯದ ಭಾಗವನ್ನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಕೂಡ ಇದು ದೊಡ್ಡ ಮಟ್ಟಿಗೆ ಸಹಾಯ ಅಂತೂ ಮಾಡಿಯೇ ಮಾಡ್ತದೆ. ಬೇಕಾದ್ರೆ ಇದನ್ನು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಅದರ ಮುಖಾಂತರ ಕೂಡ ಒಂದೊಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ಎರಡನೇದಾಗಿ ಏನ್ ಮಾಡ್ಬೇಕು, ನೀವೇನಾದ್ರೂ ಸಿಹಿ ತಿಂತಾ ಇದ್ರೆ ದಯವಿಟ್ಟು ಅದನ್ನ ಕಡಿಮೆ ಮಾಡಿ. ಸಿಹಿ ತಿನ್ನುವುದನ್ನ ಕಡಿಮೆ ಮಾಡಿ, ಹುಳಿ ತಿನ್ನುವುದನ್ನ ಜಾಸ್ತಿ ಮಾಡಿ ಸ್ವಲ್ಪ. ಈಗ ನಿಮ್ಮ ಫ್ಯಾಟ್ ಕರಗಿಸ್ಬೇಕಾದ್ರೆ, ಅಂದ್ರೆ ಪಿತ್ವತ್ವ ಕರಗಿಸ್ಬೇಕಾದ್ರೆ ಯಾರಾದ್ರು ಏನ್ ಸಜೆಸ್ಟ್ ಮಾಡ್ತಾರೆ, ಬೆಳಿಗ್ಗೆ ಎದ್ದು ಒಂದು ಗ್ಲಾಸ್ ನೀರಲ್ಲಿ ಲಿಂಬೆ ಹಣ್ಣನ್ನ ಹಿಂಡಿ ಕುಡೀರಿ ಅಂತ ಹೇಳ್ತಾರೆ. ಅದು ಹುಳಿ. ಆ ಹುಳಿ ಏನ್ ಮಾಡುತ್ತೆ, ನಿಮ್ಮ ಪೃಥ್ವಿತ್ವವನ್ನ ಕಡಿಮೆ ಮಾಡುತ್ತೆ, ಡೌನ್ ಮಾಡುತ್ತೆ. ಪೃಥ್ವಿತತ್ವ ಕಡಿಮೆ ಆದ್ರೇನೆ ನಿಮ್ಗೆ ಆ ದುಡ್ಡು ಬರ್ಲಿಕ್ಕೆ ಸಾಧ್ಯತೆ ಉಂಟು. ಪೃಥ್ವಿತ್ವ ಕಡಿಮೆ ಆಗಿಲ್ಲ, ಪೃಥ್ವಿತ್ವ ಜಾಸ್ತಿ ಉಂಟು ಅಂತ ಅವ್ರು ಮತ್ತೆ ಹಠ ಮಾಡಿ ಕೂತ್ಕೊಳ್ತಾರೆ, ನನ್ನ ಹತ್ರ ಇಲ್ಲ ಹಣ, ಏನ್ ಮಾಡೋಣ, ಭೂಮಿ ಮಾರಿ ಕೊಡ್ತೇನೆ, ನಂತರ ಕೊಡ್ತೇನೆ, ಬಂದಿಲ್ಲ, ಈ ರೀತಿ ರೀಸನ್ ಹೇಳ್ತಾರೆ. ಇದನ್ನೆಲ್ಲ ಒಂದು ಮಾಡ್ಬೇಕಾದ್ರೆ ನೀವು ಬಹಳ ಶಿಸ್ತುಬದ್ಧವಾಗಿ ಮತ್ತೆ ಅದನ್ನ ನಿರಂತರವಾಗಿ ಮಾಡ್ಬೇಕಾಗುತ್ತೆ. ಒಂದು ದಿನ ಏನೋ ಸ್ವಲ್ಪ ಹುಳಿಯನ್ನ, ಈಗ ನೀವು ಹುಳಿ ಅಂತ ಏನಿರ್ಬೋದು ನಿಮ್ಗೆ, ಒಂದು ಮಜ್ಜಿಗೆ ಕುಡಿದು ಕೂಡ ಅದು ಹುಳಿನೇ ನಿಮ್ಗೆ. ಆ ನಂತರ ಒಂದು ಟೊಮೆಟೊ ಇಟ್ಕೊಂಡು ಅದರಲ್ಲಿ ಒಂದು ತಿಳಿ ಸಾರು ಮಾಡಿ ನೀವು ಅದ್ರಲ್ಲಿ ಊಟ ಮಾಡ್ತೀರಾ, ಅದು ಕೂಡ ಹುಳಿನೇ ನಿಮ್ಗೆ. ಆ ನಂತರ ನಿಂಬೆ ಸರ್ಬತ್ತನ್ನ ಕುಡಿತೀರಾ, ಅದು ಕೂಡ ಒಂಥರ ಹುಳಿನೇ ನಿಮ್ಗೆ ಅಲ್ವಾ. ಆರೆಂಜ್ ತಿಂತೀರಾ, ಮೋಸಂಬಿ ತಿಂತೀರಾ, ಅದು ಕೂಡ ಒಂಥರ ಹುಳಿನೇ ನಿಮ್ಗೆ. ಓಕೆ, ಸೊ ಇದೆಲ್ಲ ಕೂಡ ಏನ್ ಮಾಡುತ್ತೆ, ನಿಮ್ಮ ದೇಹದ ಪೃಥ್ವಿತ್ವ ಮತ್ತೆ ನಿಮ್ಮ ಮನೆಯ ಪೃಥ್ವಿತ್ವವನ್ನ, ದೇಹದ ಪೃಥ್ವಿತ್ವ ಬ್ಯಾಲೆನ್ಸ್ ಆಗ್ತಾ ಉಂಟು, ಮನೆ ಪೃಥ್ವಿತ್ವ ಕೂಡ ಬೈ ಡಿಫಾಲ್ಟ್ ಆಗಿ ಬ್ಯಾಲೆನ್ಸ್ ಆಗುತ್ತೆ. ಓಕೆನಾ? ಸೊ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ಆವಾಗ ಹೇಗೆ ಪೃಥ್ವಿತ್ವ ತನ್ನ ಬಲವನ್ನ ಕಳ್ಕೊಳ್ಳಿಕ್ಕೆ ಶುರು ಮಾಡುತ್ತೆ ಅಂದ್ರೆ ಅದು ರೆಡ್ಯೂಸ್ ಆಗ್ಲಿಕ್ಕೆ ಶುರು ಮಾಡುತ್ತೆ. ಹಾಗೇನೆ ಮೇ ಬಿ ದುಡ್ಡಿನ ವಿಚಾರದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳು ಕೂಡ ಸಾಲ್ವ್ ಆಗ್ಲಿಕ್ಕೆ ಶುರು ಆಗುತ್ತೆ. ಇದು ಅಲ್ಟಿಮೇಟ್ ಟೆಕ್ನಿಕ್ ಅಂತ ಹೇಳ್ತೇನೆ. ದಯವಿಟ್ಟು ಇದನ್ನ ಅರ್ಥ ಮಾಡಿ. ಯಾಕಂದ್ರೆ ನೀವು ಇಷ್ಟರವರೆಗೆ ಕೂಡ ಏನ್ ಮಾಡಿದೀರಾ, ಯಂತ್ರ ಮಂತ್ರ ತಂತ್ರ ಪೂಜೆ ಹೋಮ ಹವನ ಇದನ್ನೆಲ್ಲ ಕೇಳಿಯೇ ಇರುವುದಿಲ್ಲ. ಅದಕ್ಕೋಸ್ಕರ ಇವತ್ತು ಕೇಳಿರ್ತೀರಾ, ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿ, ಅದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಒಂದು ಮಾತು ಹೇಳ್ತೇನೆ ನಿಮ್ಗೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ಏನ್ ಗೊತ್ತಾ, ನಾನು ಮುಂಬೈಯಲ್ಲಿ ಒಂದು 25 ವರ್ಷಗಳ ಕಾಲ ಇದ್ದೆ. ಓಕೆ, ಅಲ್ಲಿ ಜೂ ಬೀಚ್ಗೆಲ್ಲ ಹೋಗ್ತಾರೆ. ಬೀಚ್ಗೆ ಅಂದ್ರೆ ಅಲ್ಲಿ ವಾಕಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ. ನಾನು ಒಂದು ಪಾರ್ಟ್ ಅನ್ನ ಗಮನಿಸ್ತೇನೆ, ಅಲ್ಲಿ ವಾಕಿಂಗ್ ಮಾಡ್ಲಿಕ್ಕೆ ಬರುವವರೆಲ್ಲ ಕೋಟ್ಯಾಧೀಶರೇ, ಒಳ್ಳೆ ಜಾಬ್ ಅಲ್ಲಿರುವವರು, ಕೋಟ್ಯಾಧೀಶರು, ಫಿಲ್ಮ್ ಆಕ್ಟರ್ಸ್, ಡೈರೆಕ್ಟರ್ಸ್, ಇವರೇ ಬರುವುದು. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ನಾನು ನೋಡಿದ್ದು ಕಡಿಮೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಬಡತನದಲ್ಲಿದ್ದಾನೆ, ಅವನೇನಾದ್ರೂ ಅಲ್ಲಿ ಬಂದು ವಾಕಿಂಗ್ ಮಾಡ್ತಾನ ಅಂತ ಅಲ್ಲಿ ಇಲ್ಲಿ ಕಣ್ಣಾಯಿಸಿದಾಗ ಎಲ್ಲಿ ಕೂಡ ಕಾಣುವುದಿಲ್ಲ. ಕಾಣುವುದೇ ಎಲ್ಲ ರಿಚ್ ಪಾರ್ಟ್. ಹಾಗಾದ್ರೆ ರಹಸ್ಯ ಏನಿರ್ಬೋದು? ಅಲ್ಲಿಂದ ನಾನು ಅದನ್ನ ಫೈಂಡ್ ಔಟ್ ಮಾಡಿದ್ದೆ. ಹಾಗಾದ್ರೆ ಒಬ್ಬ ವ್ಯಕ್ತಿ ಒಂದು ಬಡವನಾಗಿರ್ತಾನೆ. ಹಾಗಾದ್ರೆ ಆತ ಬಡವನಾಗಿರುವುದಕ್ಕೆ ಕಾರಣ ಏನು? ಯಾಕಂದ್ರೆ ಅವನ ಆಲಸ್ಯ, ಅದು ಪೃಥ್ವಿತ್ವ, ವಿಪರೀತ ಆಲಸ್ಯ, ಹೇಳಲಿಕ್ಕೇನೆ ಆಗುದಿಲ್ಲ, ಬೇಕಾಗಿಲ್ಲ, ಮಾಡ್ಬೇಕಂತೇನಿಲ್ಲ, ಮೂಮೆಂಟೇ ಇಲ್ಲ. ವಾಯುತತ್ವ ಇದ್ದಾಗಲೇ ಅಗ್ನಿತತ್ವ ಕ್ರಿಯೇಟ್ ಆಗುತ್ತೆ.
ಅಗ್ನಿತತ್ವ ಇದ್ದಾಗಲೇ ಪೃಥ್ವಿತತ್ವ ಕ್ರಿಯೇಟ್ ಆಗುತ್ತೆ. ಅಗ್ನಿತತ್ವ ಡಿಸ್ಟರ್ಬೆನ್ಸ್ ಆಯ್ತು, ಪೃಥ್ವಿತತ್ವ ಕೂಡ ಡಿಸ್ಟರ್ಬೆನ್ಸ್ ಆಯ್ತು. ಓಕೆನಾ? ವಾಯುತತ್ವ ಇಲ್ಲದೆ ಅಗ್ನಿತತ್ವ ಬರಲ್ಲ. ವಾಯುತತ್ವ ಅಂದ್ರೆ ಇದೇ ಮೂವ್ಮೆಂಟ್, ನಾನು ಹೇಳಿಕೊಟ್ಟಂತ ಮೂವ್ಮೆಂಟ್. ಈ ಮೂವ್ಮೆಂಟ್ ಅನ್ನು ನೀವು ಮಾಡಿದಾಗ ಅಗ್ನಿ ಕ್ರಿಯೇಟ್ ಆಗುತ್ತೆ. ಅಗ್ನಿ ಕ್ರಿಯೇಟ್ ಆದ್ರೇನೆ ದುಡ್ಡು ಬರೋದು, ಅದೇ ದುಡ್ಡು ನಿಮ್ಮ. ಓಕೆನಾ? ಸೊ ಸೌತ್ ಈಸ್ಟ್ ಅನ್ನು ಏನಂತ ಕರಿತೇವೆ? ಅದು ಕ್ಯಾಶ್ ಫ್ಲೋ ಅಂತ ಕರಿತೇವೆ. ಹಾಗಾದ್ರೆ ಕ್ಯಾಶ್ ಫ್ಲೋ ಎಲ್ಲಿಂದ ಆಗುತ್ತೆ ನಿಮ್ಗೆ? ಅದರ ಹಿಂದಿನ ಝೋನ್ ಅಂದ್ರೆ ಪೂರ್ವದ ಭಾಗ. ಪೂರ್ವದ ಭಾಗ ಏನೋ ಅದು ವಾಯುತತ್ವ. ಹಾಗಾದ್ರೆ ಈ ವಾಯುತತ್ವವನ್ನು ನೀವು ಇನ್ಕ್ರೀಸ್ ಮಾಡ್ಕೊಂಡಾಗ ದುಡ್ಡು ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ. ಈ ಟೆಕ್ನಿಕ್ ಅನ್ನು 25 ವರ್ಷಗಳ ಮುಂಚೆನೆ ಕಲ್ತಿದ್ದೇನೆ ನಾನು, ನಂಗೆ ಗೊತ್ತಿದೆ. ಅದು ಖಂಡಿತ ಮೂವ್ಮೆಂಟ್ ಅಲ್ಲಿ ಮೂವ್ಮೆಂಟ್ ಕೊಡ್ಬೇಕಾಗುತ್ತೆ. ಆ ಮೂವ್ಮೆಂಟ್ ಕೊಟ್ಟಾಗ ಅಲ್ಲೇನೋ ಒಂದು ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಅವರೆಲ್ಲರೂ ಬಂದು ಪ್ರತಿದಿನ ವಾಕಿಂಗ್ ಮಾಡ್ತಾರೆ. ಅದು ಕೂಡ ಎಷ್ಟು ಗಂಟೆಗೆ ಅಂತ ಹೇಳ್ತೀರಾ? 4:30 5 ಗಂಟೆಗಲ್ಲಿ ಇರ್ತಾರೆ. ಅರ್ಥ ಆಯ್ತಾ ನಿಮ್ಗೆ? ಸೊ ಯಾಕೆ ಹಾಗೆ? ಯಾಕಂದ್ರೆ ಅವರು ಅದಕ್ಕೆ ಹೇಳುದು ದುಡ್ಡಿನವರಲ್ಲಿ ದುಡ್ಡು ಮತ್ತಷ್ಟು ಬರುತ್ತೆ. ಯಾಕೆ ಅವರು ಆ ರೀತಿ ಇರ್ತಾರೆ. ನಮ್ಮ ಬಡವರು ಏನ್ ಮಾಡ್ತಾರೆ, ಅವ್ರಿಗೆ ಹೇಳಲಿಕ್ಕೇನಾಗಲ್ಲ, ಅವ್ರಿಗೆ ಮೂವ್ಮೆಂಟೇ ಬೇಕಾಗಿಲ್ಲ, ಅವ್ರಿಗೆ ಏನು ಕಷ್ಟಪಡ್ಲಿಕ್ಕೇನೆ ಇಲ್ಲ. ಸೊ ಈ ಕಷ್ಟ ಬೇರೆ ಅದರಲ್ಲಿ ಪಡ್ತಾರೆ, ಇಲ್ಲಿ ಪಡಲ್ಲ ಅವರು. ಈ ಪರಿಸ್ಥಿತಿ ಒಂದು ವೇಳೆ ಅವರು ಮೂವ್ಮೆಂಟ್ ಅನ್ನು ಕೊಟ್ರೆ ಸೊ ಅವ್ರು ಕೂಡ ಇಲ್ಲಿ ಒಂದ್ ಕಡೆ ಹಣಕಾಸಿನ ವಿಚಾರದಲ್ಲಿ ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನೀವು ಹೆಚ್ಚಾಗಿ ಸ್ವೀಟ್ ತಿನ್ಲಿಕ್ಕೆ ಶುರು ಮಾಡಿದ್ರೆ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ನಿಮ್ಮ ಪೃಥ್ವಿ ಅಥವಾ ಮತ್ತಷ್ಟು ಸ್ಟ್ರಾಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ಅವಾಗ ಏನಾಗುತ್ತೆ, ಮೇ ಬಿ ಹಣ ಬರ್ಬೇಕು, ಅದು ಬರುತ್ತೆ. ಯಾಕೆ ಯಾವಾಗಲೊಮ್ಮೆ ತಿಂದ್ರೆ ಪರವಾಗಿಲ್ಲ ಆಯ್ತಾ. ಕೆಲವರಿಗೆಲ್ಲ ಪ್ರತಿದಿನ ಕೂಡ ಸ್ವೀಟ್ ಅದು ಇದು ತಿಂತಾನೆ ಇರ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ಅದರ ಬದಲಿಗೆ ಸ್ವಲ್ಪ ಹುಳಿಯನ್ನ ಬಳಸಿ ಅಂತ. ಹುಳಿಯನ್ನ ಬಳಸಿದಾಗ ಅವಾಗ ಪ್ರಕೃತಿಯಲ್ಲಿ ನಿಮ್ಮ ವಾಯುತತ್ವದ ಇಂಪ್ಯಾಕ್ಟ್ ಅನ್ನೋದು ಜಾಸ್ತಿ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ಖಂಡಿತ ನಿಮ್ಗೆ ಅಗ್ನಿ ಕ್ರಿಯೇಟ್ ಆಗುತ್ತೆ. ಅವಾಗ ನೀವು ಉಲ್ಲಾಸಿತರಾಗ್ಬಿಡ್ತೀರಾ. ಜೊತೆಗೆ ದುಡ್ಡಿನ ವಿಚಾರದಲ್ಲಿ ಕೂಡ ನೀವು 100% ಪ್ರೊಸೀಡ್ ಆಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಏನೇನೋ ಏನೇನೋ ಕಮೆಂಟ್ ಹಾಕಬೇಡಿ ದಯವಿಟ್ಟು, ಯಾಕಂದ್ರೆ ನೀವು ಇದರ ಕೇಳಿರುವುದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ. ಅಥವಾ ಇಲ್ಲಿ ಇನ್ನು ಪ್ರಶ್ನೆ ಏನು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನೇನಾದ್ರೂ ಬೇಕಾದ್ರೆ ಮಧ್ಯೆ ನಿಮ್ಗೆ ಯಾರಾದ್ರೂ ಗುರುಗಳು ಹೇಳಿಕೊಟ್ಟಿದ್ದಾರೆ, ಇಂಥ ಮಂತ್ರ ಪಠನೆ ಮಾಡಿ, ಇಂಥ ಯಂತ್ರ ಇಟ್ಟು ಜಪ ಮಾಡಿ, ಅಥವಾ ಯಂತ್ರ ಇಟ್ಟು ಪೂಜೆ ಮಾಡಿ, ಅಥವಾ ಹೋಮ ಮಾಡಿ, ನೀವು ಮಾಡಿ, ನಾನು ಅದಕ್ಕೆ ಅಡ್ಡಿ ಅಲ್ಲ. ಬಟ್ ಮನೆಯನ್ನ ನಾನು ಹೇಳಿದ ಪ್ರಕಾರ ಕ್ಲಿಯರ್ ಆಗಿ ಇಟ್ಕೊಳ್ಳೇಬೇಕಾದಂತಹ ಅನಿವಾರ್ಯತೆ 100% ಇದೆ. ನಾನು ಯಾಕೆ ಈ ರಹಸ್ಯ ಹೇಳಿದೆ ಅಂದ್ರೆ, ನಿಮ್ಗೆ ರಹಸ್ಯ ಗೊತ್ತಿರುವುದಿಲ್ಲ ಯಾಕೆ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು ಅಂತ. ಈಗ ರಹಸ್ಯ ಗೊತ್ತಾಯ್ತು ಅಂದಾಗ ಟೆನ್ಷನ್ ಕಡಿಮೆ ಆಗುತ್ತೆ. ನೀವೇನ್ ಮಾಡ್ತೀರಾ, ಅದನ್ನ ಸರಿ ಮಾಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀರಾ. ಮೇ ಬಿ ಆ ಭಗವಂತನ ಒಂದು ದಯೆ ನಿಮ್ಮ ಪಾಲಿಗೆ ಬರುತ್ತೆ. ಕೊಟ್ಟ ದುಡ್ಡು ಕೂಡ ವಾಪಸ್ ಬರೋ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಅದು ತೀರಾ ಜಾಸ್ತಿ ಆಗಿಬಿಡುತ್ತೆ. ಅಥವಾ ನಿಮ್ಗೆ ದುಡ್ಡು ಬರ್ಲಿಕ್ಕೆ ಬೇರೆ ಜಾಗ ಕಂಡು ಬರುತ್ತೆ, ಅದು ಕೂಡ ಒಂದು ವಿಷಯ ಇಲ್ಲಿ ಇದ್ದೇ ಇರ್ತದೆ. ಓಕೆನಾ? ಸೊ ಹಾಗಾದ್ರೆ ಇದರ ಕೋರ್ ಲೆವೆಲ್ ಏನುಂಟು ಅದನ್ನ ಹೇಳಿಕೊಟ್ಟಿದ್ದೇನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಆ ಪಕ್ಕನೆ ಏನೆಲ್ಲ ನೆನಪಿಗೆ ಬಂತು ಅಷ್ಟೆಲ್ಲ ನಿಮ್ ಜೊತೆ ಶೇರ್ ಮಾಡಿದ್ದೇನೆ. ಬೇರೆ ಬೇರೆ ವಿಡಿಯೋಸ್ಗಳನ್ನು ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಚಿಂತೆ ಮಾಡೋದು ಅಗತ್ಯ ಇಲ್ಲ. ಅದ್ರ ಜೊತೆಗೆ ಯಾರೆಲ್ಲ ಬೆಂಗಳೂರು ಕ್ಲಾಸ್ಗೆ ಬರಬೇಕು, ದಯವಿಟ್ಟು ನಮ್ಮ ಬೆಂಗಳೂರು ಕ್ಲಾಸ್ಗೆ ಬರಬೇಕಾದ್ರೆ ದಯವಿಟ್ಟು ಈಗಾಗಲೇ ನೀವು ಫೋನ್ ಮಾಡಿ ನಿಮ್ಮ ಸೀಟನ್ನು ಬುಕ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ನಾಳೆ ಓವರ್ಲೋಡ್ ಆದ್ರೆ ತುಂಬಾ ಕಷ್ಟ ಆಗುತ್ತೆ, ಅಲ್ಲಿಗೆ ಬಂದು ಕೊಡ್ತೇನೆ ಅಂದಾಗ. ಓಕೆ, ಅದ್ರ ಜೊತೆಗೆ ಬಹಳ ವಿಶೇಷ ರೀತಿಯಲ್ಲಿ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಸ್ಕಿಪ್ ಮಾಡದೆ ನೋಡಿದಂತ ಎಲ್ಲಾ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸಿದ ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.